ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಚಿದಾನಂದವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ davangere ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರತಕ್ಕಂಥ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಬಳಿ ಹೊತ್ತು ತರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಕಾರ್ತಿಕ ಮಾಸದ ಕಡೆಯ ಕಾರ್ತಿಕೋತ್ಸವ ಇವತ್ತು ಬಹುಶಃ ಹೆಚ್ಚು ಕಡಿಮೆ ಮುಕ್ತಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ವಿಶೇಷ ಅಂತ ಹೇಳಿದ್ರೆ ಗ್ರಾಮ ದೇವತೆ ದುರ್ಗಾದೇವಿಯ ಒಂದು ಕಾರ್ತಿಕೋತ್ಸವ ಆದ ನಂತರ ಇನ್ಯಾವ ಒಂದು ದೇವರ ಕಾರ್ತಿಕೋತ್ಸವಗಳು ಕೂಡ ಬಹುಶಃ ಹೆಚ್ಚು ಕಡಿಮೆ ಜರುಗೋದಿಲ್ಲ. ಹಾಗಾಗಿನೇ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ಗ್ರಾಮದೇವಿಯ ದುರ್ಗಾದೇವಿಯ ಒಂದು ಕಡೆಯ ಕಾರ್ತಿಕೋತ್ಸವವನ್ನು ಕೊನೆಯಲ್ಲಿ ಇಡ್ತಕ್ಕಂಥದ್ದು ಹಿಂದಿನಿಂದ ನಡೆದು ಬಂದಿರತಕ್ಕಂಥ ಸಂಪ್ರದಾಯ. ಇವತ್ತು ವಿಶೇಷವಾಗಿ ಮಂಗಳವಾರ ಹದಿನಾರನೇ ತಾರೀಕು ಡಿಸೆಂಬರ್ ಕರ್ ಏನು ಕರುಣಿಸು ಜಗದಂಬ ದುರ್ಗಾಂಬ ಅಂತಲೇ ಕರೆಸ್ಕೊಳ್ತಕ್ಕಂಥ ದಾವಣಗೆರೆ ದೇ ನಗರದ ಗ್ರಾಮ ದೇವತೆಯ ಒಂದು ಕಡೆಯ ಕಾರ್ತಿಕೋತ್ಸವ ಸಂಜೆ ಎಂಟು ಗಂಟೆಗೆಲ್ಲ ಶುರುವಾಗತ್ತೆ. ಲಕ್ಷಾಂತರ ಒಂದು ದೀಪಗಳ ನಡುವೆ ದುರ್ಗಾದೇವಿಯ ಒಂದು ಕಾರ್ತಿಕೋತ್ಸವ ಅತ್ಯಂತ ಭಕ್ತರ ಮನಮುಟ್ಟು ಹಾಗೆ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂದು ವಿನೋಬನಗರದ ಚೌಡೇಶ್ವರಿಯ ದೇವಿಯ ಕಡೆ ಕಾರ್ತಿಕೋತ್ಸವ ಕೂಡ ಅತ್ಯಂತ ಸಂಭ್ರಮದಿಂದ ಜರುಗಿತು. ಸಾವಿರಾರು ಭಕ್ತಾದಿಗಳು ಕಾರ್ತಿಕ ದೀಪವನ್ನು ಬೆಳಗೋದ್ರ ಮೂಲಕ ಚೌಡೇಶ್ವರಿ ದೇವಿಯ ಕೃಪೆಗೆ ಪಾತ್ರರಾದರು. ಸೊ ಈ ಸಂದರ್ಭಗಳಲ್ಲಿ ದೇವಿಯ ಅಲಂಕಾರವನ್ನಂತೂ ನಿಜಕ್ಕೂ ಕಣ್ತುಂಬೋ ಹಾಗಿತ್ತು. ಸೊ ಬಂದಿರತಕ್ಕಂಥ ಭಕ್ತರು ಎಲ್ಲರೂ ಕೂಡ ಸದಾ ಅಸ್ತು ಅನ್ನೋ ರೀತಿಯಲ್ಲಿ ಆಶೀರ್ವಾದವನ್ನು ನೀಡ್ತಾ ಇರ್ತಕ್ಕಂಥ ಚೌಡೇಶ್ವರಿಯ ದರ್ಶನವನ್ನು ನೀವು ಕೂಡ ಮಾಡಿಕೊಳ್ಳಿ.
ಅಲ್ಲಿ ದೀಪ ಹಚ್ಚಾರ.
ಮಾತಾಪೂರ್ಣೆ ಮಾತಾಪೂರ್ಣೆ
ತಾಲೂಕಿನ ನಾಗನೂರು ಗ್ರಾಮದಲ್ಲಿ ನಿನ್ನೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಮಹೇಶ್ವರನ ಜಾತ್ರೆ ಇವತ್ತು ಮತ್ತು ನಾಳೆಗೆ ಸಂಪನ್ನಗೊಳ್ತಾ ಇದೆ. ಸೊ ಇವತ್ತು ಬೆಳಗ್ಗೆಯಿಂದನೇ ಸ್ವಾಮಿಯನ್ನು ತೋಟಕ್ಕೆ ಕರೆದುಕೊಂಡು ಹೋಗೋದು, ಮತ್ತೆ ಕರ್ಕೊಂಬಂದು ಪೂಜೆ ಮಾಡ್ತಕ್ಕಂಥದ್ದು, ಉರುಳು ಸೇವೆ, ಹೀಗೆ ನಾನಾ ರೀತಿಯ ಪೂಜೆ ಪುನಸ್ಕಾರಗಳು ಅತ್ಯಂತ ವಿಜೃಂಭಣೆಯಿಂದ ಜರುಗಿದ್ವು. ನಾಳೆನೂ ಕೂಡ ಕೊನೆಯ ದಿವಸದ ಕಾರ್ಯಕ್ರಮಗಳು ಇನ್ನಷ್ಟು ವಿಜೃಂಭಣೆಯಿಂದ ನಡೀತಾ ಇದ್ದು, ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಿನ ಭಕ್ತಾದಿಗಳು ಇಲ್ಲೂ ಕೂಡ ಹೋಗಿ ದೇವಸ್ಥಾನಕ್ಕೆ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಆ ಸಮಿತಿಯಿಂದ ಕೇಳ್ಕೊಂಡಿದ್ದಾರೆ, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಮಹೋತ್ಸವವನ್ನು, ಪೂಜೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ.
ಜಿಜಿ ಕಮ್ಮಿಗೆಪ್ಪ.
ನಾಗನೂರು ಉಮಾಮಹೇಶ್ವರ ಜಾತ್ರೆ ಮಾಡ್ತಾ ಇದೀವಿ ವರ್ಷಕ್ಕೊಮ್ಮೆ.
ಹಾಂ ಹಾಂ ಹಾಂ
ಇದು ನಮ್ಮ ಅಪ್ಪರ ಕಾಲದಿಂದ ನಡ್ಕೊಂತ ಬಂದೈತಿ.
ಓಕೆ.
ಅಪ್ಪರ ಹೋದಿಂದ ನಾವು ಈಗ ಮಾಡ್ಕೊಂತ ಬರ್ತಾ ಇದೀವಿ.
ಹ್ಞೂ
ವರ್ಷಕ್ಕೊಮ್ಮೆ ಮೂರು ದಿವಸ ಒಳ್ಳೆ ಚೆನ್ನಾಗಿ ಜಾತ್ರೆ ಮಾಡ್ತೇವೆ ಮೈಸೂರು ಜಾತ್ರೆ.
ಹ್ಞೂ ಹ್ಞೂ ಪ್ರಸಾದ ಏನು ಮಾಡ್ತೀರಿ?
ಪ್ರಸಾದ ಬಾಳೆಹಣ್ಣು ಪಾನ ಅಷ್ಟೇ, ಸಾಂಬಾರು ಗಿಂಬಾರು ಏನು ಮಾಡಲ್ಲ ನಾವು.
ಹ್ಞೂ ಹೌದಾ? ಇದೇ ಪ್ರಸಾದ.
ಇದೇ ಪ್ರಸಾದ ದೇವಸ್ಥಾನ ತಕ್ಕ ಊರೊಳಗೆ ಹೋದಿಂದ ಮಾಡ್ತೀವಿ.
ಹ್ಞೂ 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 ಏನು ಮಾಡಲ್ಲ.
ಅಲ್ಲಿ ಎಲ್ಲಾ ಜನನು ಊಟ ಮಾಡ್ತೈತಿ. ಬಾಳೆಹಣ್ಣು ಪಾನ ಅಲ್ಲಿ, ಸಾಂಬಾರು ಗಿಂಬಾರು ಏನು ಏನು.
ನಿಮ್ಮ ಹೆಸರು? ನಿಮ್ಮ ಹೆಸರು? ಮಂಜುನಾಥ್ ಆಚಾರ್ಯ. ಪಲ್ಲೇಶಿ ನಾನು
ಪ್ರಸನ್ನ ನಾಗರ.
ನಿಮ್ಮ ಹೆಸರು ಹೇಳಪ್ಪ. ಹ್ಞೂ
ಪೃಥ್ವಿ,
ಅಶೋಕ
ನೋಡಪ್ಪ, ನಿಮ್ಮ ಹೆಸರು?
ಅರ್ಜುನ್, ಪುನೀತ್, ಲಿಖಿತ್, ಗಂಗಾಧರ್, ಚೇತನ್.
ಅರ್ಜುನ್. ನಿಮ್ಮ ಹೆಸರು? ಹಾಂ
ಮೊದಲು ನಮ್ಮ ಅಜ್ಜರ ಕಾಲಗಳಲ್ಲಿ ಮಾಡ್ಕೊಂತ ಬಂದಿದಾರ. ನಾವು ಅದೇ ರೀತಿನೇ ಅವ್ರು ಏನ್ ಮಾಡ್ಕೊಂತ ಬಂದ್ರ ನಾವು ಅದೇ ರೀತಿ ನಡ್ಸ್ಕೊಂಡ್ ಹೋಗ್ತದೇವೆ ಇಲ್ಲಿ ಮಠದಾಗ ಹೋಗ್ತೀವಿ.
ಹ್ಞೂ ಹ್ಞೂ
ಅದ ಅದ ಅನ್ನ ಬಾಳೆಹಣ್ಣು ಬೆಲ್ಲ ಎರಡು ದಿವಸ ಮಾಡ್ತೇವೆ ಅಂದ್ರೆ ನಾಳೆನೇ ಇದೆ.
ಹ್ಞೂ ಬಾಳೆಹಣ್ಣು ಹಾಂ ನಾಳೆನೂ ಇದೆ. ಹ್ಞೂ ಧನ್ಯವಾದ.
ಮತ್ತೆ ಆಮೇಲೆ ನಾಳೆ ಸಂಜೆ ಅಲ್ಲಿ ದೇವಸ್ಥಾನದಾಗ ಇದೆ. ಆ ಊರಾಗ ಅಂದ್ರೆ ಇಲ್ಲಿ ಯಾರು ಹೆಣ್ಮಕ್ಳು ಬರಂಗಿಲ್ಲ ಇಲ್ಲಿ.
ಊರಾಗ ಮಾಡ್ತೀರಿ? ಎಲ್ಲರಿಗೂ ಇರುತ್ತೆ. ಹಾಂ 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 ಓಕೆ.
ಇಲ್ಲಿ ಸ್ವಾಮಿ ಒಳಗ ಅಲ್ಲ ಇಲ್ಲ.
ಹ್ಞೂ
ಆಮ್ಕಿಂದ ಇನ್ನೊಂದು ಅಲ್ಲಿ ಸ್ವಾ- ಅಲ್ಲಿ ದೇವಸ್ಥಾನದಾಗ ಮಾತ್ರ ಎಲ್ಲರಿಗೂ ಅಲ ಐತೆ.
ಅಲ್ಲಿ ಎಲ್ಲರಿಗೂ ಪ್ರಸಾದ ಇರುತ್ತೆ.
ಪ್ರಸಾದ ಇರುತ್ತೆ. ಅಲ್ಲಿ ಎಷ್ಟು ಜನ ಬಂದ್ರೆ ಪ್ರಸಾದ ಇರುತ್ತೆ.
ಅಲ್ಲಿ.
ಆಮ್ಕಿಂದ ಯಾರು ಕೂಡ ಅಲ್ಲಿ ಇಲ್ಲಿ ಮಾತ್ರ ಇನ್ನೊಂದು ಮೊದ್ಲಿಕ್ಕೆ ನಡ್ಸ್ಕೊಂಡ್ ಬಂದಿದಾರೆ, ಹೆಣ್ಮಕ್ಳಿಗೆ ಒಳಗೆ ಅಲ್ಲ.
ಹ್ಞೂ ಹ್ಞೂ ಹಾಂ ಬರಂಗಿಲ್ಲ.
ಆಮ್ಕಿಂದ ಇನ್ನೊಂದು ಏನ ಇದು ಬಂದ್ರು ಕೂಡ ಇಲ್ಲಿ ಭಕ್ತಿ ಅವ್ರಿಗೆ ಏನ್ ತಿಳಿದಿರುತ್ತೋ ಅದ್ನ ಕಾಮ ಕಾ-
ಹ್ಞೂ ಕಾಣಿಕೆ.
ಅಣ್ಣ, ಒಂಚೂರು ಸರ್ಕಣ್ಣ ಇಲ್ಲ, ಒಂಚೂರು ಎಡೆ ವರ್ಷ ಅಂತ.
ದಾವಣಗೆರೆ ನಗರದ ಹೆಸರಾಂತ ಗಾಂಧಿನಗರದ ಹುಲಿಗೆಮ್ಮ ದೇವಿಯ ಕಡೆ ಕಾರ್ತಿಕೋತ್ಸವ ಕೂಡ ಅತ್ಯಂತ ಸಂಭ್ರಮ ಸಡಗರದಿಂದ ಜರುಗಿತು. ಸಾವಿರಾರು ಭಕ್ತಾದಿಗಳು ಇಲ್ಲಿ ಕೂಡ ಆಗಮಿಸಿ ದೇವಿಯ ಒಂದು ಕಡೆ ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ದೀಪವನ್ನು ಬೆಳಗಿಸೋದ್ರ ಮೂಲಕ ದೇವಿಯ ಕೃಪೆಗೆ ಪಾತ್ರರಾದರು. ದೇವಿಯ ಸುಂದರವಾಗಿರ್ತಕ್ಕಂಥ ಅಲಂಕಾರ ಮೂರ್ತಿಯನ್ನು ನೋಡೋದು ನಿಜಕ್ಕೂ ಕೂಡ ಕಣ್ಣಿಗೆ ಹಬ್ಬದಂತಿತ್ತು.
ಎಲ್ಲರೂ ಬರ್ತದೆ.
ಇದಿಷ್ಟು ಕಾರ್ಯಕ್ರಮಗಳ ಸುದ್ದಿಗಳು ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಇನ್ನಷ್ಟು ಹೊಸತನದ ಹೊಸ ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ at N D T V D ವಿಜಿಯನ್ನು follow ಮಾಡ್ತಾ ಇರಿ ಮತ್ತು ನಿಮ್ಮ ಬಳಿ ಇರತಕ್ಕಂಥ ಹೊಸತನದ ಸುದ್ದಿಗಳಾಗಿದ್ದರೆ, ಸಮಾಜಮುಖಿ ಕಾರ್ಯಕ್ರಮಗಳ ವಿಚಾರಗಳಾಗಿದ್ದರೆ ಒಂದು ದಿವಸ ಮುಂಚಿತವಾಗಿ ನಮ್ಮ ನಂಬರ್ಗೆ ತಿಳಿಸಿದ್ದೇ ಆಗಿದ್ದಲ್ಲಿ ಆ ಕಾರ್ಯಕ್ರಮಗಳನ್ನ ಸಂಪೂರ್ಣವಾಗಿ ಉಚಿತವಾಗಿ ಕವರೇಜ್ ಮಾಡಿಕೊಂಡು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗುವುದು ಅಂತ ತಿಳಿಸ್ತಾ ಇದ್ದೀನಿ. ಸದಾ ನಿಮ್ಮ ಸಲಹೆ, ಸಹಕಾರ, ಆಶೀರ್ವಾದದ ನಿರೀಕ್ಷೆಯಲ್ಲಿರ್ತಕ್ಕಂಥ at N D T V G ಬಳಗ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ಕಾರ.